ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಮಗೆ ತುಂಬ ಸಮಸ್ಯೆ ಆಗ್ತದೆಯಾ? ಒಟ್ಟಿನಲ್ಲಿ ಕುಂತರು ನಿಂತರು ನಿಮಗೆ ನೆಮ್ಮದಿ ಇಲ್ವಾ? ಹೌದಾ? ಒಟ್ಟಿನಲ್ಲಿ ಎಲ್ಲೋದ್ರೂ ಹಣದ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಉದ್ಯೋಗ ಸಮಸ್ಯೆ ಆಗ್ತಿದೆಯಾ? ಇನ್ನು ವರಿ ಮಾಡ್ಕೋಬೇಡಿ ವೀಕ್ಷಕರೇ. ಹೌದಾ? ನಾನು ಹೇಳೋ ಒಂದು ಸಣ್ಣ ಕೆಲಸ ಮಾಡಿ ನೋಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಒಂದು ಸಣ್ಣ ಕೆಲಸ ತಕ್ಷಣವೇ ಮಟ್ಟಮಯ ಆಗುತ್ತೆ ವೀಕ್ಷಕರೇ. ಹೌದಾ? ಏನಪ್ಪ ವೀಕ್ಷಕರೇ ಅಂದರೆ, ವೀಕ್ಷಕರೇ ನಾಳೆ ಅಮಾವಾಸ್ಯೆ ವೀಕ್ಷಕರೇ. ಅಂದರೆ ಇವತ್ತು ಸೋಮವಾರ, ಅಂದರೆ ನಾಳೆ ಬಿಟ್ಟು ನಾಡ್ದ ಬುಧವಾರ ಅಮಾವಾಸ್ಯೆ. ಹೌದಾ? ಹೊತ್ತಿನ ಮಣ್ಣಿನಿಂದ ವೀಕ್ಷಕರೇ ಈ ಸಣ್ಣ ಕೆಲಸ ಮಾಡಿ ಸಾಕು, ಕ್ಷಣದಲ್ಲಿ ವಶ ಅಥವಾ ನಿಮ್ಮ ಜೀವನನೇ ಚೇಂಜ್ ಆಗ್ಬೋದು ವೀಕ್ಷಕರೇ. ಹೌದಾ? ಒಂದು ಹುಡುಗಿ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಏನೇ ಆಗಿರ್ಬೋದು, ಒಟ್ಟಿನಲ್ಲಿ ಪುರುಷ ಆಗಿರ್ಬೋದು. ಹೌದಾ? ಒಟ್ಟಿನಲ್ಲಿ ನಿಮ್ಮ ಜೀವನನೇ ಚೇಂಜ್ ಮಾಡ್ತಾರೆ ವೀಕ್ಷಕರೇ. ಅಂದೆ ಏನಪ್ಪ ಯಾವ ರೀತಿ ಅಂದರೆ ವೀಕ್ಷಕರೇ, ವೀಕ್ಷಕರೇ ಹುತ್ತಿನ ಮಣ್ಣಿನಿಂದ ವೀಕ್ಷಕರೇ, ಹೌದಾ? ಹುತ್ತಿನ ಮಣ್ಣಿನಿಂದ ವೀಕ್ಷಕರೇ ಮಣ್ಣು ತೊಗೊಂಡ್ಬಿಟ್ಟು ವೀಕ್ಷಕರೇ ಎರಡು ಗೊಂಬೆ ಮಾಡಿ ವೀಕ್ಷಕರೇ, ಎರಡು ಗೊಂಬೆ, ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು, ಗೊಂಬೆ ಗೊಂಬೆ ಮಾಡಿ ವೀಕ್ಷಕರೇ. ಆ ಎರಡೂ ಗೊಂಬೆಗೂ ಹಣೆಗೆ ಕುಂಕುಮ ಹಚ್ಚಿ ವೀಕ್ಷಕರೇ. ಹೌದಾ? ಕುಂಕುಮ ಹಚ್ಚಿದ ವೀಕ್ಷಕರೇ, ಕುಂಕುಮ ಹಚ್ಚಿ ಆದ ನಂತರ ವೀಕ್ಷಕರೇ ಸ್ವಲ್ಪ ಆ ಎರಡು ಗೊಂಬೆಗೆ ಪೂಜೆ ಮಾಡಿ ವೀಕ್ಷಕರೇ. ಪೂಜೆ ಮಾಡಿಬಿಟ್ಟು ವೀಕ್ಷಕರೇ ಆ ಎರಡು ಗೊಂಬೆ ಆ ಹೊತ್ತಿನ ಕೆಳಗಡೆ ಇಡಿ ವೀಕ್ಷಕರೇ. ಇಟ್ಟು ಆದ ನಂತರ ವೀಕ್ಷಕರೇ, ನೀವು ಯಾರನ್ನ ವಶ ಮಾಡ್ಕೋತೀರಾ, ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು, ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಆರ್ಥಿಕ ಸಮಸ್ಯೆ ಇದ್ದರೂ ಕೂಡ ಒಂದು ಮಂತ್ರ ಹೇಳಿ ವೀಕ್ಷಕರೇ. ಹೌದಾ? ಯಾವ ಮಂತ್ರ ಏನು ಮಂತ್ರ ಹೇಳ್ತೀನಿ ವೀಕ್ಷಕರೇ ನಿಮಗೆ. ಹೌದಾ? ಇದು ಯಾವಾಗ ಎಲ್ಲಿ ಮಾಡಬೇಕಂದ್ರೆ ವೀಕ್ಷಕರೇ, ವೀಕ್ಷಕರೇ ಒಂದು ಹೊತ್ತಿನ ಜಾಗದಲ್ಲಿ ಮಾಡಿ ವೀಕ್ಷಕರೇ. ಹೌದಾ? ಸೋಮವಾರ ಅಂದರೆ ಮಂಗಳವಾರ ಮಾಡಿ ವೀಕ್ಷಕರೇ. ಹೌದಾ? ಮಂಗಳವಾರ ಮಾಡಿ ವೀಕ್ಷಕರೇ. ಹೌದಾ? ಅಲ್ಲಿ ಹೋಗಿಬಿಟ್ಟು ವೀಕ್ಷಕರೇ ನೀವು ಗೊಂಬೆ ಇಟ್ಟು ಇಟ್ಟು ಇಟ್ಟ ನಂತರ ಪೂಜೆ ಮಾಡಿ ವೀಕ್ಷಕರೇ ಒಂದು ಮಂತ್ರ ಯಾವುದಪ್ಪ ಅಂದರೆ, ಓಂ ನಾಗಕನ್ಯೆ ಓಂ ಕಾಮುಕಾಯೇ ಓಂ ನಾಗಮಂಡಳಂ ವಶಂ ಪಟ್ ಸ್ವಹ. ಈ ಒಂದು ಮಂತ್ರ ಏಳು ಬಾರಿ ಹೇಳಿ ವೀಕ್ಷಕರೇ. ಅದರ ಮುಂದುಗಡೆ ಕೂತ್ಕೋಬೇಕು. ಕೂತ್ಕೊಂಡ್ಬಿಟ್ಟೇ ಈ ಒಂದು ಮಂತ್ರ ಏಳು ಏಳು ಬಾರಿ ಹೇಳಿ ವೀಕ್ಷಕರೇ. ಹೇಳಿದ ಆದ ನಂತರ ವೀಕ್ಷ ವೀಕ್ಷಕರೇ ಆ ಎರಡು ಗೊಂಬೆಯನ್ನು ಒಂದು ನೀರು ಅಥವಾ ಬಾವಿಯಲ್ಲಿ ಎಸೆ ವೀಕ್ಷಕರೇ. ಎಸೆದು ಬಿಟ್ಟು ವೀಕ್ಷಕರೇ ಹಾಗೆ ನೀವು ಮನೆಯಲ್ಲಿ ಹೋಗಿ ಹೋಗಿ ಸ್ನಾನ ಮಾಡಿ ವೀಕ್ಷಕರೇ. ಸ್ನಾನ ಮಾಡಿದ ನಂತರ ನೋಡಿ ವೀಕ್ಷಕರೇ, ನಾಳೆ ಅಥವಾ ಹಿಂದೆ ನಿಮಗೆ ಫೋನಿನ ಮುಖಾಂತರ ಆಗಿರ್ಬೋದು ಅಥವಾ ಫೋನ್ ಫೋನ್ ಆಗಿರ್ಬೋದು, ಮೆಸೇಜ್ ಆಗಿರ್ಬೋದು, ನಿಮಗೆ ನೇರವಾಗಿ ಭೇಟಿ ಆದರೂ ಆಗಿರ್ಬೋದು, ಒಟ್ಟಿನಲ್ಲಿ ನಿಮ್ಮ ಜೀವನ ಚೇಂಜ್ ಆಗುತ್ತೆ ವೀಕ್ಷಕರೇ. ಅಲ್ಲಿಂದ ನಿಮ್ಮ ಜೀವನ ಬದಲಾವಣೆ ಆಗುತ್ತೆ ವೀಕ್ಷಕರೇ. ಹೌದಾ? ನಿಮ್ಮ ಜೀವನದ ಸಂಪೂರ್ಣ ಸಮಸ್ಯೆ ಮಟ್ಟಮಯ ಆಗುತ್ತೆ ವೀಕ್ಷಕರೇ, ಎಲ್ಲ ಕ್ಲಿಯರ್ ಆಗುತ್ತೆ. ಹೌದಾ? ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ, ನಿಮ್ಮ ಜೀವನದ ಎಲ್ಲ ಒಂದು ಸಮಸ್ಯೆನ ಸಾಲ್ವ್ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ?
ವೀಕ್ಷಕರೇ, ನಿಮಗೇನಾದರೂ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ವೀಕ್ಷಕರೇ, ಪಂಡಿತ್ ಅಭಿನಂದನ್ ಭಟ್ ಗುರೂಜಿ mobile number nine double eight six five one nine four five zero ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಸಮಸ್ಯೆ ಇದ್ದರೂ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ. ಉದ್ಯೋಗ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಮದುವೆ, ಮಕ್ಕಳ ಮಾತು ಕೇಳದಿದ್ದರೆ, ಅತ್ಯಾಚಾರ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಹೌದಾ, ಕೋರ್ಟ್ ಕೇಸ್, ಸಾಲ ಬಾಧೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು ಅಥವಾ ನೇರವಾಗಿ ಭೇಟಿ ಆಗಿರ್ಬೋದು, ನಮ್ಮ ಹತ್ರ ಪರಿಹಾರ ಮಾಡ ಇದೇ ವೀಕ್ಷಕರೇ. ನೀವು ಪರಿಹಾರ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.